ನಮಸ್ಕಾರ ವೀಕ್ಷಕರೇ, ನಾಡಿನ ಸಮಸ್ತ ಜನತೆಗೆ 78ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿರುವಂತಹ ಕಲಾವಿದರ ಸಂಘದಲ್ಲಿ ಕನ್ನಡ ಚಿತ್ರರಂಗದ ನಿರ್ದೇಶಕರು, ನಟರು, ನಿರ್ಮಾಪಕರು, ಕಲಾವಿದರು, ತಂತ್ರಜ್ಞರೆಲ್ಲರೂ ಸೇರಿ ಹೋಮ ಹವನ ಮತ್ತು ಸರ್ಪದೋಷಕ್ಕೆ ಸಂಬಂಧಿಸಿದಂತೆ ಪೂಜೆ ಪುನಸ್ಕಾರಗಳನ್ನು ನಡೆಸಿದ್ದಾರೆ. ಕನ್ನಡ ಚಿತ್ರರಂಗ ಸಂಕಷ್ಟದಲ್ಲಿದೆ, ಹಾಗಾಗಿ ಈ ರೀತಿ ನಾವು ಪೂಜೆ ಪುನಸ್ಕಾರವನ್ನು ಮಾಡ್ತಾ ಇದ್ದೇವೆ ಎನ್ನುವಂತಹ ಸಮರ್ಥನೆಯನ್ನು ಕೂಡ ಅವರು ನೀಡಿದ್ದಾರೆ. ಹಾಗಾದರೆ ಕನ್ನಡ ಚಿತ್ರರಂಗ ಎದುರಿಸ್ತಾ ಇರುವಂತಹ ಸಂಕಷ್ಟಗಳೇನು? ಪೂಜೆ ಪುನಸ್ಕಾರ ಮಾಡಿದ ತಕ್ಷಣ ಆ ಸಂಕಷ್ಟಗಳು ಹೋಗ್ಬಿಡ್ತಾವ? ಎಲ್ಲ ವಿಚಾರಗಳನ್ನು ಕುರಿತು ನನ್ನೊಟ್ಟಿಗೆ ಚರ್ಚೆ ಮಾಡಲಿಕ್ಕಾಗಿ ಚಿತ್ರನಟರು, ನಿರ್ದೇಶಕರು ಆಗಿರುವಂತಹ ಬಿ.ಸುರೇಶ್ ಅವರಿದ್ದಾರೆ. ಬಿ.ಸುರೇಶ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ಎಲ್ಲ ಜನಶಕ್ತಿ ಮಾಧ್ಯಮದ ವೀಕ್ಷಕರಿಗೆ 78ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು.
ನಿನ್ನೆ ಕನ್ನಡ ಚಿತ್ರರಂಗದ ಬಹಳಷ್ಟು ಜನ ಕಲಾವಿದರು, ನಿರ್ದೇಶಕರು, ತಂತ್ರಜ್ಞರು, ನಿರ್ಮಾಪಕರು ಎಲ್ಲರೂ ಸೇರಿಕೊಂಡು ಕಲಾವಿದರ ಸಂಘದಲ್ಲಿ ಹೋಮ ಹವನವನ್ನು ಮಾಡಿದ್ದಾರೆ. ಈ ಹೋಮ ಹವನಕ್ಕೂ ಮತ್ತು ಕನ್ನಡ ಚಿತ್ರರಂಗ ಸಂಕಷ್ಟದಲ್ಲಿರುವಕ್ಕೂ ಇರುವಂತಹ ನಂಟೇನು ಅಂತ?
ನೀವು ವೈಚಾರಿಕ ಚಿಂತನೆಯವರಾಗಿ ಈ ತರಹದ ಒಂದು ಕೆಲಸವನ್ನ ಖಂಡಿತ ಮೆಚ್ಕೊಳಕ್ ಸಾಧ್ಯ ಇಲ್ಲ, ಒಪ್ಕೊಳಕ್ಕೂ ಸಾಧ್ಯ ಇಲ್ಲ. ಯಾವುದೇ ವೈಚಾರಿಕ ಚಿಂತನೆ ಇರುವವರು, ತಾರ್ಕಿಕವಾಗಿ ಚಿಂತನೆ ಮಾಡೋರು ಇಂಥದ್ದೊಂದನ್ನ ಒಪ್ಕೊಳಕ್ ಆಗಲ್ಲ. ಆದ್ರೆ ಈ ನಂಬಿಕೆ ಅನ್ನೋದು ಬಹಳ ಜನರಿಗೆ ಬೇರೆ ಬೇರೆ ಬಗೆಯದು. ಯಾರಿಗೋ ಯಾವ್ದೋ ದೇವಸ್ಥಾನದಲ್ಲಿ ಹೋಗಿ ಉರುಳು ಸೇವೆ ಮಾಡಿದ್ರೆ ಏನೋ ಒಂದ್ ನಂಬಿಕೆ, ಇನ್ಯಾರಿಗೋ ಈ ಉಂಡ ಎಲೆಯ ಮೇಲೆ ಉರುಳು ಸೇವೆ ಮಾಡಿದ್ರೆ ನಂಬಿಕೆ, ಏನೋ ಆಗ್ತದೆ, ಮೈನ ರೋಗಗಳು ವಾಸಿ ಆಗ್ತವೆ ಅನ್ನುವ ನಂಬಿಕೆ, ಇನ್ಯಾರಿಗೋ ಯಾವ್ದೋ ನದಿಯಲ್ಲಿ ಸ್ನಾನ ಮಾಡಿದ್ರೆ ಎಂತ ಪಾಪ ಪರಿಹಾರ ಆಗ್ತದೆ ಅನ್ನುವ ನಂಬಿಕೆ. ಈ ನಂಬಿಕೆಗಳ ವಿಷಯಕ್ಕೆ ನಾವ್ಯಾರು ಪ್ರಶ್ನೆ ಮಾಡಕ್ಕೆ ಅರ್ಹರಲ್ಲ, ಅದು ಅವರವರ ನಂಬಿಕೆ. ಆದ್ರೆ ಒಂದು ಸಂಘ ಅಂದಾಗ, ಪ್ರಜಾಪ್ರಭುತ್ವದ ರೀತಿಯಲ್ಲಿ ಆಯ್ಕೆಯಾದ ಸಂಘ ಅಂದಾಗ ಅವರು ವೈಚಾರಿಕವಾಗಿ ಆಲೋಚನೆ ಮಾಡ್ಬೇಕಾಗತ್ತೆ. ವೈಯಕ್ತಿಕವಾಗಿ ಒಬ್ಬೊಬ್ಬ ವ್ಯಕ್ತಿಯು ಏನಾದ್ರೂ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಆದ್ರೆ ಒಂದು ಸಮಷ್ಟಿ ಪ್ರಜ್ಞೆಯಿಂದ ಒಂದಷ್ಟು ಜನ ಸೇರಿ ನಡೆಸುವ ಸಂಘಟನೆ ಈ ತರಹ ಹೋಮ ಹವನ ಮಾಡುವುದನ್ನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಪ್ಕೊಳ್ಳೋದಕ್ಕೆ ಸಾಧ್ಯ ಆಗೋಲ್ಲ. ಯಾವುದೇ ಪ್ರಧಾನಮಂತ್ರಿ ಪಾರ್ಲಿಮೆಂಟಿನ ಒಳಗಡೆ ಹೋಮ ಮಾಡೋದನ್ನೇ ನಾವು ವಿರೋಧಿಸಿದವರು.
ಹೌದು.
ಪ್ರಧಾನಮಂತ್ರಿ ಯಾವುದೋ ರಾಜದಂಡವನ್ನು ಹಿಡ್ಕೊಂಡು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆಗೆ ಹೋದಾಗ ರಾಜದಂಡ ಅನ್ನುವುದು ರಾಜ ವ್ಯವಸ್ಥೆಯದು. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಯೇ ದೊಡ್ಡವನು, ಮತದಾರನೇ ದೊಡ್ಡವನು.
ಹೌದು.
ಅದನ್ನ ಮರೆತು ರಾಜದಂಡವನ್ನು ಹಿಡ್ಕೊಂಡು ಹೋಗ್ತೀವಿ ಅನ್ನುವ ಮಾತಿದೆಯಲ್ಲ, ಅದು ಮನಸ್ಸಿಗೆ ಹಿಂಸೆಯನ್ನ ಮತ್ತು ಒಟ್ಟು ವ್ಯವಸ್ಥೆಯ ಕುರಿತು ಇದೇನಾಗ್ತಿದ್ಯಪ್ಪ ಅನ್ನುವ ಅನುಮಾನವನ್ನ ಸೃಷ್ಟಿ ಮಾಡ್ತದೆ. ಹೀಗಿರುವಾಗ ನಮ್ಮಲ್ಲಿ ಕನ್ನಡ ಚಲನಚಿತ್ರರಂಗ ಅಂತ ಏನಿದೆ, ಆ ಜನ ಅದಕ್ಕೆ ಸಂಬಂಧಪಟ್ಟ ಸಂಘಟನೆಗಳು, ಅದು ವಿಶೇಷವಾಗಿ ಕಲಾವಿದರ ಸಂಘ, ಇಂಥದ್ದೊಂದು ಹೋಮ ಹವನ ನಾಗಪೂಜೆ ಸರ್ಪದೋಷ ನಿವಾರಣೆ ಇತ್ಯಾದಿ ಮಾಡಿರೋದು ನನಗೆ ಒಂದು ತಮಾಷೆಯ ಹಾಗೆ ಕಾಣಿಸ್ತಾ ಇದೆ. ಅವ್ರು ಹೇಳ್ತಿರೋದು ಸತ್ಯ. ಒಟ್ಟು ಚಲನಚಿತ್ರ ರಂಗ ದುಸ್ಥಿತಿಯಲ್ಲಿದೆ. ಅದು ಕೇವಲ ಕನ್ನಡ ಚಿತ್ರ ಅಲ್ಲ, ಜಗತ್ತಿನಾದ್ಯಂತ ಎಲ್ಲ ಭಾಷೆಯ ಚಲನಚಿತ್ರ ರಂಗವು ದುಸ್ಥಿತಿಯಲ್ಲಿದೆ. ಸ್ಟಾರ್ ನಟರು ಅಭಿನಯಿಸಿದ ಸಿನಿಮಾಗಳಿಗೆ ಜನ ಬಂದು ದುಡ್ಡು ಕೊಟ್ಟು ಸಿನಿಮಾ ನೋಡ್ತಿದ್ದಾರೆ, ಬೇರೆಯ ಸಿನಿಮಾಗಳಿಗೆ ಸಿನಿಮಾ ನೋಡ್ತಿಲ್ಲ. ಅದು ಇವತ್ತಿನ ಸಮಸ್ಯೆ ಅಲ್ಲ, ನಾನು ಸಿನಿಮಾ ರಂಗಕ್ಕೆ ಬಂದ ಕಾಲದಿಂದಲೂ ಇರುವ ಸಮಸ್ಯೆ. ಗಿರೀಶ್ ಕಾಸರವಳ್ಳಿ ಮಾಡಿದ ಸಿನಿಮಾನೋ ನಾನು ಮಾಡಿದ ಸಿನಿಮಾನೋ ನೋಡೋದಕ್ಕೆ ಜನ ಸಿಗಲ್ಲ. ಅವತ್ತು ಸಿಗ್ತಿರ್ಲಿಲ್ಲ, ಇವತ್ತು ಸಿಗಲ್ಲ. ಆದ್ರೆ ಒಬ್ಬ ಸ್ಟಾರ್ ನಟ ಮಾಡುವ ಸಿನಿಮಾ, ಅದರಲ್ಲಿ ಮನರಂಜನೆಯೇ ಪ್ರಧಾನವಾದ ವಿಷಯವಾಗಿ ಜನಪ್ರಿಯ ಅಂಶಗಳೇ ಜಾಸ್ತಿಯಾಗಿರುವ ಸಿನಿಮಾಕ್ಕೆ ಹೆಚ್ಚು ಜನ ಹೋಗ್ತಾರೆ. ಆ ತರಹದ ಸಿನಿಮಾನ ನಾನು ನಿರ್ಮಾಪಕನಾಗಿ ಮಾಡಿದ್ದೇನೆ. ಆ ತರಹದ ಸಿನಿಮಾದಿಂದ ಲಾಭ ಸಹ ಮಾಡಿದ್ದೇನೆ. ಹಾಗಾಗಿ ಆ ತರಹದ ಸಿನಿಮಾನ ಮಾಡೋದು ತಪ್ಪು ಅಂತ ನಾನು ಹೇಳ್ತಿಲ್ಲ. ಜನಪ್ರಿಯ ಸಿನಿಮಾಗಳನ್ನು ಮಾಡ್ಬೇಕು. ಒಂದು ಉದ್ಯಮ ಅಂದ್ಮೇಲೆ ಎಲ್ಲ ಬಗೆಯ ಸಿನಿಮಾಗಳು ಬರಬೇಕು. ಆದ್ರೆ ಈ ಸಮಸ್ಯೆ ಏನಿದೆ ಅದು ಇವತ್ತಿನದಲ್ಲ, ಹಲವಾರು ವರ್ಷಗಳಿಂದ ಇರುವ ಸಮಸ್ಯೆ. ಪ್ರೇಕ್ಷಕರನ್ನ ಸಿದ್ಧಪಡಿಸದೆ, ಪ್ರೇಕ್ಷಕರನ್ನ ಈ ಬಗೆಯ ಸಿನಿಮಾಗಳಿಗಾಗಿ ರೂಪಿಸದೆ, ಒಂದು ಪ್ರೇಕ್ಷಕರ ಪಡೆಯನ್ನು ರೂಪಿಸದೆ ನಾವು ಸಮಾನಾಂತರ ಸಿನಿಮಾಗಳನ್ನು ತಯಾರು ಮಾಡ್ತಿದ್ವಿ. ಅದು 70ರ ದಶಕದಿಂದ ಆರಂಭ ಆಗಿ ಇವತ್ತಿನವರೆಗೆ ಅದು ಬರ್ತಾ ಇದೆ, ಸಮಾನಾಂತರ ಸಿನಿಮಾಗಳು. ಅದು ಒಂದು ರೀತಿಯ ಸಮಸ್ಯೆ. ಆದ್ರೆ ಜನಪ್ರಿಯ ಸಿನಿಮಾಗಳು ಅಂತ ಹೇಳಿಕೊಂಡು ಹೊಸಬರು ಅಭಿನಯಿಸಿರುವ ಸಿನಿಮಾಗಳು ಕೂಡ ಓಡ್ತಾ ಇಲ್ಲ. ಓಡ್ತಾ ಇಲ್ಲ ಅಂದ್ರೆ ಜನ ಸಿನಿಮಾ ಥಿಯೇಟರ್ಗೆ ಬಂದು ಸಿನಿಮಾನ ಟಿಕೆಟ್ ಕೊಂಡುಕೊಂಡು ನೋಡ್ತಾ ಇಲ್ಲ. ಇದಕ್ಕೆ ಹಲವಾರು ಕಾರಣಗಳಿವೆ. ಮೊದಲನೆಯ ಕಾರಣ ಸಾರ್ವಜನಿಕರ ಆರ್ಥಿಕ ಪರಿಸ್ಥಿತಿ. ಅವರಿಗೆ ಬರುವ ಸಂಬಳ ಎಷ್ಟು? ಯಾರೋ ಒಬ್ಬ ಸಾಮಾನ್ಯ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಆಗಿರ್ತಾನೆ ಅಂತ ಅಂದ್ಕೊಳ್ಳೋಣ. ಯಾವುದೋ ಬ್ಯಾಂಕಿನ ಮುಂದೆ ಸೆಕ್ಯೂರಿಟಿ ಗಾರ್ಡ್ ಆಗಿರ್ತಾನೆ ಅನ್ಕೊಳ್ಳೋಣ. ಅವನಿಗೆ 8 ಗಂಟೆಯ ಕೆಲಸ ಅಲ್ಲ, 12 ಗಂಟೆಯ ಕೆಲಸ. ಅದನ್ನ ನಾನು ನೀವು ಒಪ್ತೀವೋ ಇಲ್ವೋ ಅದು ಅಭ್ಯಾಸದಲ್ಲಿದೆ. ಈ 12 ಗಂಟೆಯ ಕೆಲಸಕ್ಕೆ ಅವನಿಗೆ ಬರುವ ಸಂಬಳ ಎಷ್ಟು? ತಿಂಗಳಿಗೆ 15,000 ರೂಪಾಯಿ ಬಂದ್ರೆ ದೊಡ್ಡ ವಿಷಯ.
ಅಪರೂಪಕ್ಕೆ ಯಾರೋ 18,000 ಕೊಡಬಹುದು, 20,000 ಕೊಡೋರು ಇದ್ದಿರಬಹುದು. ಒಬ್ಬ ಆ ತರಹದ ವ್ಯಕ್ತಿಗೆ ಆತನ ಜೊತೆಗೆ ಇಬ್ರು ಮಕ್ಕಳು, ಹೆಂಡತಿ, ಅಪ್ಪ ಅಮ್ಮ ಇಷ್ಟು ಜನ ಇದ್ರೆ ಈ 20,000 ರೂಪಾಯಿ ಬಂದಿದ್ರೆ ಅವನ ಮನೆ ಬಾಡಿಗೆ ಕೊಟ್ಟು ಮಕ್ಕಳನ್ನ ಓದಿಸಿ ಮನೆಯಲ್ಲಿರುವ ಹಿರಿಯರಿಗೆ ವೈದ್ಯಕೀಯ ಸೇವೆಯ ವ್ಯವಸ್ಥೆಯನ್ನ ಮಾಡಿ ಇದಿಷ್ಟು ಮಾಡ್ಬೇಕಲ್ಲ. ಅದು ಮಾಡುವುದಕ್ಕೆ ಬೇಕಾದಷ್ಟು ಹಣವೇ ಅವನ ಹತ್ರ ಇಲ್ಲ. ಮನೆ ನಡೆಸುವುದಕ್ಕೆ ಬೇಕಾದ ಮೂಲಭೂತ ಹಣವೇ ಅವನ ಹತ್ರ ಇಲ್ಲ. ಹಾಗಿರುವಾಗ ಏನಾಗ್ತದೆ, ಅವನು ಸಿನಿಮಾ ಅಥವಾ ಯಾವುದೇ ಮನೋರಂಜನೆಗೆ ಹಣ ಹೂಡುವುದಕ್ಕೆ ಅವನ ಜೇಬ್ನಲ್ಲಿ ದುಡ್ಡೇ ಇಲ್ಲ. ಹಾಗಾಗಿ ಅವನೇನ್ ಮಾಡ್ತಾನೆ, ಯಾವುದೋ ಸ್ಟಾರ್ ನಟರ ಸಿನಿಮಾ ವರ್ಷಕ್ಕೆ ಒಂದೋ ಎರಡೋ ಬರ್ತದೆ. ಆ ಒಂದೋ ಎರಡೋ ಸಿನಿಮಾಕ್ಕೆ ಮಾತ್ರ ಅತಿ ಹೆಚ್ಚು ದುಡ್ಡನ್ನು ಖರ್ಚು ಮಾಡಿ ಮಕ್ಕಳಿಗೆ ಮನೆಯವರಿಗೆ ಸಂತೋಷವನ್ನು ಕೊಟ್ಟು ಉಳಿದ ಸಿನಿಮಾಗಳು ಏನೇ ಬಿಡುಗಡೆ ಆದ್ರೂ ಅದಕ್ಕೆ ಹಣ ಕೊಡೋದಕ್ಕೆ ಅವನ ಹತ್ರ ದುಡ್ಡಿಲ್ಲ ಅನ್ನುವುದು ಮೊದಲ ಸಮಸ್ಯೆ. ಅದನ್ನ ದಾಟ್ಕೊಳ್ಳದೆ ನಾವು ಯಾವ ಹೋಮ ಹವನ ಮಾಡಿದ್ರು ಆ ಹೋಮ ಹವನದಿಂದ ಉಪಯೋಗ ಇಲ್ಲ. ನಮ್ಮಲ್ಲಿರುವ ವ್ಯವಸ್ಥೆ ಹೇಗಿದೆ ಅಂತಂದ್ರೆ, ಸಿನಿಮಾ ಪ್ರದರ್ಶನದ ವ್ಯವಸ್ಥೆ ಮಲ್ಟಿಪ್ಲೆಕ್ಸ್ ನಲ್ಲಿ ಸಿನಿಮಾಗಳು ಬರ್ತವೆ. ಆ ಮಲ್ಟಿಪ್ಲೆಕ್ಸಿನ ಪ್ರವೇಶ ದರ ಎಷ್ಟಿರ್ತದೆ ಅಂದ್ರೆ, ವಾರಾಂತ್ಯದ ದಿವಸಗಳಲ್ಲಿ 300 ರೂಪಾಯಿವರೆಗೂ ಇರ್ತದೆ. ವಾರದ ಒಳಗಿನ ದಿವಸ, ಸೋಮವಾರದಿಂದ ಶುಕ್ರವಾರದವರೆಗಿನ ಒಂದು 5 ದಿವಸ ಅಂತ ಅನ್ಕೋಬಹುದು ಅಥವಾ 4 ದಿವಸ ಅಂತ ಅನ್ಕೋಬಹುದು. ಶನಿವಾರ ಭಾನುವಾರ ಬಿಟ್ಟು ಕೆಲವು ಸಲ ಶುಕ್ರವಾರನು ಸೇರಿಸ್ಕೊಂಡ ಹಾಗೆ 3 ದಿವಸ ಬೆಲೆ ಜಾಸ್ತಿ ಇರ್ತದೆ. ಇನ್ನ 4 ದಿವಸ ಬೆಲೆ ಸಾಧಾರಣವಾಗಿರ್ತದೆ. ಸಾಧಾರಣವಾದ ಬೆಲೆ ಅಂತಂದ್ರೆ ಏನು, ಅದು ಸುಮಾರು 150-200 ರೂಪಾಯಿ ಇರ್ತದೆ. ಈ 150-200 ರೂಪಾಯಿ ಕೊಟ್ಟು ಒಬ್ಬ ವ್ಯಕ್ತಿ ತನ್ನ ಕುಟುಂಬದವ್ರನ್ನೆಲ್ಲ ಕರ್ಕೊಂಡು 4 ಜನನ್ ಕರ್ಕೊಂಡು ಹೋಗ್ತಾನೆ ಅಂತಂದ್ರೆ ಅವನಿಗೊಂದು ಸಿನಿಮಾ ನೋಡೋದಕ್ಕೆ ಬೇಸಿಕ್ ಬರೀ ಪ್ರವೇಶ ದರವೇ 800-900 ರೂಪಾಯಿ ಆಗ್ಬಿಡ್ತದೆ. ಅದ್ 150 ರೂಪಾಯಿ 4 ಜನ ಅಂದ್ರೇನೆ 600 ರೂಪಾಯಿ ಆಗೋಯ್ತು. ಜೊತೆಗೆ ಓಡಾಟದ ಖರ್ಚು ಎಲ್ಲ ಸೇರಿಸಿ 750-800 ರೂಪಾಯಿ ಆಗೋಯ್ತು. ಅದ್ರ ಮೇಲೆ ಅವನು ಇಂಟರ್ವಲ್ ನಲ್ಲಿ ತೆಗೆದುಕೊಳ್ಳುವ ಪಾಪ್ಕಾರ್ನೋ ಇತ್ಯಾದಿಯನ್ನೋ ಸೇರಿಸಿದ್ರೆ 1000 ರೂಪಾಯಿ ಆಗೋಯ್ತು. ಹೀಗೆ 1000 ರೂಪಾಯಿ ಖರ್ಚು ಮಾಡುವ ಶಕ್ತಿ ಇರುವ ಜನ ಎಷ್ಟು ಜನ ಇದ್ದಾರೆ ಈ ದೇಶದಲ್ಲಿ? ನನಗೆ ಮತ್ತು ದೇಸಾಯಿ, ಗುರುರಾಜ್ ದೇಸಾಯಿ ಆದ ನಿಮಗೆ ಗೊತ್ತಿರುವ ಹಾಗೆ ಈ ದೇಶದಲ್ಲಿ ಭಾರತ ಸರ್ಕಾರವೇ 5 ರೂಪಾಯಿ ಅಕ್ಕಿಯನ್ನ, 5 ಕೆಜಿ ಅಕ್ಕಿಯನ್ನ ಪ್ರತಿ ತಿಂಗಳು 80 ಕೋಟಿ ಜನರಿಗೆ ಕೊಡ್ತಾ ಇದೆ.
ಸರ್ಕಾರವೇ 80 ಕೋಟಿ ಜನಕ್ಕೆ ಕೊಡ್ತಾ ಇದೆ. ಮತ್ತು ಈ ಸರ್ಕಾರದ ಲೆಕ್ಕದಲ್ಲಿ ಬಂದಿಲ್ಲದೆ ಇರುವಂತಹ ಜನರನ್ನ ಸೇರಿಸಿದ್ರೆ ಅದು ಸುಮಾರು 100 ಕೋಟಿ ಜನ ಸರ್ಕಾರ ಕೊಡುವ 5 ಕೆಜಿ ಅಕ್ಕಿಗೆ ಕಾಯ್ತಾ ಇರುವ ಜನ ಇದ್ದಾರೆ. ಹೀಗಿರುವಾಗ ಇನ್ನುಳಿದ 40 ಕೋಟಿ ಜನರಲ್ಲಿ 1 ಲಕ್ಷ ಜನ ಅತ್ಯಂತ ಶ್ರೀಮಂತರು ಅಂತ ಅನ್ಕೊಳ್ಳೋಣ. ಆ ಅತ್ಯಂತ ಶ್ರೀಮಂತರಿಗೆ ನಾವು ಮಾಡುವ ಸಿನಿಮಾಗಳು ಬೇಕಾಗಿಲ್ಲ. ಇನ್ನು ಮಧ್ಯಮ ವರ್ಗದವ್ರು ಮಾತ್ರ ಬೇಕು. ಆ ತರಹದ ಒಂದು 20 ಕೋಟಿ ಜನ ಇರಬಹುದು. ಆ 20 ಕೋಟಿ ಜನ ತಮ್ಮ ಆದಾಯದಲ್ಲಿ ಎಷ್ಟನ್ನ ಮನರಂಜನೆಗೆ ಅಂತ ಖರ್ಚು ಮಾಡಬಹುದು ಅಂತ ಆಲೋಚನೆ ಮಾಡಿದಾಗ ಬಹಳ ಸಣ್ಣ ಸಂಖ್ಯೆನೇ ಸಿಗೋದಕ್ಕೆ ಸಾಧ್ಯ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಒಟ್ಟು ಅರ್ಥವ್ಯವಸ್ಥೆಯನ್ನ ಬದಲಾಯಿಸದೆ, ಒಟ್ಟು ಸಾಮಾಜಿಕ ವ್ಯವಸ್ಥೆಯನ್ನು ಬದಲಾಯಿಸದೆ, ನಾನು ನಷ್ಟದಲ್ಲಿದ್ದೀನಿ, ನಾನು ಹೆಂಗಿದ್ದೀನಿ ಹಂಗಿದ್ದೀನಿ ಅಂತ ಮಾತಾಡುವುದಿದೆಯಲ್ಲ, ಅದು ಅವೈಚಾರಿಕವಾದ ಅತಾರ್ಕಿಕವಾದ ಕೆಲಸ. ಯಾವುದೋ ಮಂತ್ರ ಹೇಳಿದ್ರೆ ಮಾವಿನಕಾಯಿ ಉದುರೋದಿಲ್ಲ ಅನ್ನುವ ಗಾದೆ ಹೇಗಿದೆಯೋ ಹಾಗೆ ಯಾವ ಮಂತ್ರಕ್ಕೂ ಮಾವಿನಕಾಯಿ ಉದುರೋದಿಲ್ಲ. ನಾವು ಶ್ರಮದಿಂದ ಬೆವರಿನಿಂದ ನಮ್ಮ ಹಣವನ್ನು ಸಂಪಾದಿಸ್ಬೇಕು. ಅದಕ್ಕಾಗಿ ಬೃಹತ್ತಾದ ಕಾರ್ಮಿಕ ವರ್ಗ ಸಿನಿಮಾದಲ್ಲಿಯೂ ಕೆಲಸ ಮಾಡ್ತಿದೆ. ಈ ಸಿನಿಮಾ ನಿರ್ಮಾಪಕರಾದವರು, ಸಿನಿಮಾದ ತಯಾರಕರಾದವರು ಹೊಸ ಪ್ರತಿಭೆಗಳನ್ನ ಪ್ರೋತ್ಸಾಹಿಸುವ, ಸ್ವಲ್ಪ ಕಡಿಮೆ ಹಣವನ್ನೇ ಕೊಟ್ಟು, ಯಾರೋ ಅತ್ಯಂತ ಜನಪ್ರಿಯರಾದವರು ಅತಿ ಹೆಚ್ಚು 100 ರೂಪಾಯಿ ತಗೊಳ್ಬಹುದು. ಒಬ್ಬ ಹೊಸಬ ಅಂತಂದ್ರೆ 15-25 ರೂಪಾಯಿಗೆ ಆತ ಬರೋದಕ್ಕೆ ಸಾಧ್ಯ ಇರಬಹುದು. ಅಂತಹ ಜನರನ್ನ ಪ್ರೋತ್ಸಾಹಿಸುವ ಮೂಲಕ ಒಟ್ಟು ವ್ಯವಸ್ಥೆಗೆ ಒಂದು ಹೊಸ ಚೈತನ್ಯವನ್ನು ತರಬೇಕಾಗಿದೆ. ಕತೆ ಹೇಳುವ ಕ್ರಮ ಹೊಸದಾಗಬೇಕಾಗಿದೆ. ಮತ್ತು ಕಥನ ಅಂದ್ರೆ ನ್ಯಾರೇಟಿವ್ ಅಂತ ನಾವೇನ್ ಹೇಳ್ತೀವಿ, ಪೂರ್ಣ ಅಷ್ಟೇ ಅಲ್ಲ, ಅದನ್ನ ಮಾಡುವ ಕ್ರಮ, ಅದನ್ನ ದಾಟಿಸುವ ಕ್ರಮ, ಇವೆಲ್ಲವೂ ಬದಲಾಗಬೇಕಾಗಿದೆ. ಅವು ಬದಲಾಗದೆ ನಾವು ಯಾವ ಹೋಮ ಹವನ ಮಾಡಿದ್ರು ಯಾವ ಉಪಯೋಗವೂ ಆಗೋದಿಲ್ಲ. ಅವ್ರು ಯಾರಿಗೋ 4 ಜನಕ್ಕೆ ಮನಃಶಾಂತಿ ಸಿಕ್ಕಬಹುದು. ಅವ್ರಿಗೆ ಸಿಕ್ಕುವ ಮನಃಶಾಂತಿಗೆ ಸಂತೋಷ ಪಡೋಣ. ಯಾರೋ ಪಾಪ ಅವರ ನಂಬಿಕೆಗೆ ತಕ್ಕ ಹಾಗೆ ಅವರು ಪದಾಧಿಕಾರದಲ್ಲಿದ್ದಾರೆ, ಅಂತವರು ಪದಾಧಿಕಾರದಲ್ಲಿದ್ದಾಗ ಅಂತ ಕೆಲಸಗಳಾಗ್ತವೆ. ಅದಕ್ಕೆ ಉದಾಹರಣೆಯಾಗಿ ನಮ್ಮ ವಿಧಾನಸೌಧದ ಒಳಗೇನೆ ಹೋಮಗಳನ್ನು ಮಾಡಿದ ಮಂತ್ರಿಗಳಿದ್ದಾರೆ, ಪಾರ್ಲಿಮೆಂಟಿನ ಒಳಗೆ ಹೋಮ ಮಾಡಿದ ಮಂತ್ರಿಗಳಿದ್ದಾರೆ. ಮತ್ತೆ ವಾಸ್ತುವಿನ ಕಾರಣಕ್ಕೆ ಇಡೀ ಕಚೇರಿಯನ್ನು ಬದಲಾಯಿಸಿದ, ಬಾಗಿಲನ್ನ ದಿಕ್ಕನ್ನು ಬದಲಾಯಿಸಿದ ಮಂತ್ರಿಗಳನ್ನ ನೋಡಿದ್ದೇವೆ. ಅದು ಅವರವ್ರ ನಂಬಿಕೆ. ಆ ನಂಬಿಕೆಯನ್ನ ಪ್ರಶ್ನೆ ಮಾಡಕ್ಕೆ ನಾವು ಸಣ್ಣವರು, ನಂಬಿಕೆ ತುಂಬಾ ದೊಡ್ಡದು. ಆದ್ರೆ ಒಬ್ಬ ಸಾಮಾಜಿಕನಾಗಿ, ಒಬ್ಬ ಮತದಾರನಾಗಿ, ಒಬ್ಬ ಪ್ರಜಾಪ್ರಭುತ್ವದಲ್ಲಿ ಬದುಕ್ತಾ ಇರುವ ವ್ಯಕ್ತಿಯಾಗಿ ನಾನು ಹೇಳೋದಿಷ್ಟೇ, ನಾವು ವೈಚಾರಿಕ ಚಿಂತನೆಯನ್ನ ರೂಢಿಸಿಕೊಳ್ಳುವವರೆಗೆ, ತಾರ್ಕಿಕವಾಗಿ ಒಂದು ಸಮಸ್ಯೆಗೆ ಪರಿಹಾರವನ್ನ ಹುಡುಕಿಕೊಳ್ಳುವವರೆಗೆ ಈ ತರಹದ ತಪ್ಪುಗಳು ಅಥವಾ ಅವರವರ ನಂಬಿಕೆಯ ಹಾದಿಯ ನಡೆಗಳು ಆಗ್ತಾ ಇರ್ತವೆ.
ಒಬ್ಬ ನಟ ಆಗಿರ್ಬೋದು, ನಿರ್ದೇಶಕ ಆಗಿರ್ಬೋದು, ನಿರ್ಮಾಪಕ ಆಗಿರ್ಬೋದು, ನೋಡುಗನಿಗೆ ವೀಕ್ಷಕರಿಗೆ ಒಂದು ಆದರ್ಶ ಆಗಿ ಇರ್ತಾನೆ. ವೈಯಕ್ತಿಕವಾಗಿ ಅವ್ರ ಪೂಜೆ ಪುನಸ್ಕಾರ ಅವ್ರ ಮನೆಗಳಲ್ಲಿ ಮಾಡ್ಕೊಳ್ತಾ ಇದ್ರೆ ಅದು ಅವ್ರ ವೈಯಕ್ತಿಕ, ಅವರವ್ರ ನಂಬಿಕೆ. ಆದರೆ ಇಲ್ಲಿ ಪ್ರಶ್ನೆ ಕಾಡ್ತಾ ಇರುವಂಥದ್ದು ಏನು ಅಂತ ಇದ್ರೆ, ವೈಜ್ಞಾನಿಕ ವಿಚಾರಗಳನ್ನು ಬಿತ್ತಬೇಕಾಗಿರ್ತಕ್ಕಂತಹ ಚಿತ್ರರಂಗವೇ ಇನ್ನೂ ಮೌಢ್ಯತೆಯಿಂದ ಹೊರಗಡೆ ಬಂದಿಲ್ವಾ ಎನ್ನುವಂಥ ಪ್ರಶ್ನೆಯು ಕೂಡ ಈ ಸಂದರ್ಭದಲ್ಲಿ ಕೇಳಬೇಕು ಅಂತ ಅನಿಸ್ತಾ ಇದೆ.
ತರಹದ ಜನ ಬರೀ ಚಿತ್ರರಂಗದಲ್ಲ, ಈ ಸಮಾಜದಲ್ಲಿ ತುಂಬಾ ಜನ ಇದ್ದಾರೆ. ದಿಢೀರನೆ ದ್ವಾದಶಿ ಪೂಜೆ ಮಾಡ್ತೀವಿ, ಏಕಾದಶಿ ಉಪವಾಸ ಮಾಡ್ತೀವಿ, ಅದೇನೋ ಚಾತುರ್ಮಾಸ ಅಂತ ಮಾಡ್ತೀವಿ, ಅದೇನೋ ಆರಾಧನೆ ಅಂತ ಮಾಡ್ತೀವಿ ಅನ್ನುವ ಜನರ ಸಂಖ್ಯೆ ದಿಢೀರನೆ ಕಳೆದ 10-12 ವರ್ಷಗಳಲ್ಲಿ ಜಾಸ್ತಿ ಆಗ್ಬಿಟ್ಟಿದೆ. ಮತ್ತೆ ಸರ್ಕಾರಿ ಕಚೇರಿಗಳಿಗೆ ಹೋಗುವ ಜನರೇ ಮೂಲಭೂತವಾಗಿ ಅವರು ಯಾವುದೇ ಧಾರ್ಮಿಕ ಲಾಂಛನಗಳನ್ನ ಹಾಕಿಕೊಳ್ಳದೆ ಸರ್ಕಾರಿ ಕೆಲ್ಸಕ್ಕೆ ಹೋಗ್ಬೇಕು. ಆದ್ರೆ ಜೂಟು ಬಿಟ್ಕೊಂಡವ್ರು, ಮೈ ಮೇಲೆಲ್ಲ ಏನೇನೋ ಮುದ್ರೆಗಳನ್ನ ಹಾಕೊಂಡವ್ರು, ಅನೇಕ ಬಗೆಯ ನಾಮಗಳನ್ನ ಹಾಕೊಂಡವ್ರು ಸರ್ಕಾರಿ ಕೆಲಸ ಮಾಡ್ತಾ ಇರೋದನ್ನ ನಾವು ನೋಡಿದ್ದೇವೆ. ಅದು ಧಾರ್ಮಿಕ ಹಕ್ಕು ಅಂತ ಅವ್ರು ಏನೇ ಹೇಳಿದ್ರು, ಸಾರ್ವಜನಿಕ ಕೆಲಸ ಮಾಡುವಾಗ ಅವರ ಧಾರ್ಮಿಕ ಲಾಂಛನವನ್ನ ಪ್ರದರ್ಶಿಸಬಾರದು ಅನ್ನುವುದು ಭಾರತದಲ್ಲಿ ಇದ್ದ ಅಭ್ಯಾಸ. ಸ್ವಾತಂತ್ರ್ಯ ಬಂದ ಮೇಲೆ 78 ವರ್ಷದ 78ನೆಯ ಸ್ವಾತಂತ್ರ್ಯೋತ್ಸವ ಮಾಡ್ತಾ ಇರುವ ಕಾಲದಲ್ಲೂ ನಾವು ಈ ಧಾರ್ಮಿಕ ಲಾಂಛನ ಹಾಕಿಕೊಂಡು ಕೆಲಸ ಮಾಡ್ತಿರುವ ಜನರನ್ನ ತಿದ್ದಬೇಕಾದ ದೊಡ್ಡ ಕೆಲಸ ಇದೆ. ಹಾಗೆಯೇ ನಮ್ಮ ಸಿನಿಮಾ ಜಗತ್ತು ಅನ್ನುವುದು ಕೂಡ ಮನುಷ್ಯರಿಂದಲೇ ತುಂಬಿರುವ ಜಗತ್ತು. ಅವರನ್ನೆಲ್ಲ ಯಾರಾದ್ರೂ ದೊಡ್ಡದಾಗಿ ಮಾದರಿ ಗೀದರಿ ಅನ್ಕೊಂಡಿದ್ರೆ ಆ ಮಾದರಿತನವನ್ನ ಮರೆತು ಇವರೆಲ್ಲರೂ ಮನುಷ್ಯರು ಅನ್ನೋದನ್ನ ಜನ ಗೊತ್ತು ಮಾಡ್ಕೋಬೇಕು. ಅವರನ್ನ ಮಾದರಿಯಾಗಿ ಮಾಡ್ಕೋಬಾರ್ದು. ಅವ್ರು ಹೇಳುವ ಕತೆಗಳಲ್ಲಿ ನಮಗೆ ಉಪಯೋಗವಾದ ಮಾಹಿತಿ ಇದ್ರೆ ಆ ಮಾಹಿತಿಯನ್ನ ಪಡ್ಕೊಳ್ಳೋಣ, ಆ ಸಂದೇಶವನ್ನ ಪಡ್ಕೊಳ್ಳೋಣ. ವ್ಯಕ್ತಿಗಳನ್ನ ಆರಾಧಿಸುವುದನ್ನ ಬಿಡೋಣ. ಈ ಆರಾಧನೆ ಇದ್ದಾಗ ಅಯ್ಯೋ ಇವ್ರು ಹಿಂಗ್ ಮಾಡ್ಬಿಟ್ರಲ್ಲ ಅನ್ನುವ ಪ್ರಶ್ನೆ ಬರ್ತದೆ. ಮೊದಲು ಈ ಆರಾಧನೆಯನ್ನ, ಯಾರದ್ದೇ ವ್ಯಕ್ತಿ ಆರಾಧನೆಯನ್ನ, ಅವನನ್ನ ಅವನಿಗಾಗಿ ಸಾರ್ ಕಟ್ಟುವುದನ್ನ, ಅವನಿಗಾಗಿ ಏನೇನೋ ಮಾಡುವುದನ್ನ ನಾವು ನಿಲ್ಲಿಸಬೇಕಾಗಿದೆ. ಅದೇ ನಮ್ಮಲ್ಲಿರುವ ದೊಡ್ಡ ವೈಚಾರಿಕ ದೋಷ. ನಾವು ವಿಮರ್ಶಕರಾಗಬೇಕು, ಅಭಿಮಾನಿಗಳು ಆಗಬಹುದು, ದುರಭಿಮಾನಿಗಳಾಗಬಾರದು. ಈ ಯಾರ ಬಗ್ಗೆ ನಾವು ಅಭಿಮಾನ ಇರೋದು ತಪ್ಪು ಅಂತ ನಾನು ಹೇಳಲ್ಲ, ಆದ್ರೆ ಅದು ದುರಭಿಮಾನ ಆಗ್ಬಿಟ್ಟಾಗ ಏನಾಗುತ್ತೆ, ಆ ವ್ಯಕ್ತಿ ಮಾಡಿದ್ದೆಲ್ಲವೂ ಸರಿ ಅನ್ನುವ ಒಂದು ಸ್ಥಿತಿಗೆ ನಾವು ಬಂದ್ಬಿಡ್ತೀವಿ. ಪ್ರಶ್ನೆ ಕೇಳುವ ನಮ್ಮ ಹಕ್ಕನ್ನ ನಾವು ಬಿಟ್ಕೊಟ್ಬಿಡ್ತೀವಿ. ಯಾರೇ ಏನೇ ಮಾಡಿರ್ಲಿ ಅದನ್ನ ಪ್ರಶ್ನಿಸುವ ಹಕ್ಕನ್ನ ನಾವು ಉಳಿಸ್ಕೊಳ್ಬೇಕು. ಆಗ ಮಾತ್ರ ಒಂದು ಸಮಾಜ ಆರೋಗ್ಯಕರ ಸ್ಥಿತಿಯಲ್ಲಿ ಇರೋದಕ್ಕೆ ಸಾಧ್ಯ.
ಹೌದು, ಬಿ.ಸುರೇಶ್ ಅವರು ಹೇಳಿರೋ ರೀತಿಯಲ್ಲಿ ಕನ್ನಡ ಚಿತ್ರರಂಗ ಸಾಕಷ್ಟು ಸಂಕಷ್ಟದಲ್ಲಿದೆ. ಕೋವಿಡ್ ನಂತರದಲ್ಲಿ ಇತ್ತೀಚೆಗೆ ತಾನೇ ಸುಧಾರಣೆ ಕಾಣ್ಕೊಳ್ಳುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದೆ. ಕೋವಿಡ್ ನಂತರದೊಳಗಡೆ ಮತ್ತು ಕೋವಿಡ್ ಸಂದರ್ಭದಲ್ಲಿ ಬಹಳಷ್ಟು ಏನು ಚಿತ್ರಮಂದಿರಗಳು ಮುಚ್ಕೊಂಡಿದ್ವು, ಅವು ಇನ್ನೂ ಕೂಡ ರೀಓಪನ್ ಆಗದೆ ಬಹುತೇಕ ಸಂಪೂರ್ಣವಾಗಿ ಮುಚ್ಚಿರ್ತಕ್ಕಂತಹ ಉದಾಹರಣೆಗಳು ಕೂಡ ಕರ್ನಾಟಕದಲ್ಲಿ ಬಹಳಷ್ಟು ಕಡೆಗಳಲ್ಲಿ ಇದ್ದಾವೆ. ಹಾಗಾಗಿ ಇದರಿಂದ ಹೊರಗಡೆ ಬರೋದಕ್ಕೆ ಸಾಕಷ್ಟು ಪ್ರಯತ್ನವನ್ನು ಕೂಡ ಕನ್ನಡ ಚಿತ್ರರಂಗ ನಡೆಸ್ತಾ ಇದೆ. ಆದರೆ ಅದು ನಿಜಕ್ಕೂ ಸಂಕಷ್ಟದಲ್ಲಿರೋದಕ್ಕೆ ಏನು ಕಾರಣ ಎನ್ನುವಂಥದ್ದನ್ನು ಕಲಾವಿದರು ಅರ್ಥವನ್ನು ಮಾಡಿಕೊಳ್ಳದೆ ಈ ರೀತಿ ಹೋಮ ಹವನವನ್ನು ಮಾಡ್ತಾ ಹೋದರೆ ನಿಜಕ್ಕೂ ಆ ಸಂಕಷ್ಟದಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕನ್ನಡ ಚಿತ್ರರಂಗ ಉತ್ತಮವಾಗಿರ್ತಕ್ಕಂಥ ನಿರ್ದೇಶಕರನ್ನು, ನಿರ್ಮಾಪಕರನ್ನು, ಚಿತ್ರಕಥೆ ಬರೆಯೋರನ್ನ ಹೊಂದಿದೆ. ಅದಿನ್ನಷ್ಟು ಗಟ್ಟಿ ಆಗಬೇಕು, ಇನ್ನೊಂದಿಷ್ಟು ಸೃಜನಶೀಲಾತ್ಮಕವಾಗಿ ಬರುವಂತಹ ಕೆಲಸ ಆಗಬೇಕು. ಒಬ್ಬ ಓದುಗ ಅಥವಾ ಒಬ್ಬ ವೀಕ್ಷಕ ಅದನ್ನು ನೋಡುವಂತಹ, ಪ್ರೋತ್ಸಾಹಿಸುವಂತಹ ರೀತಿಯೊಳಗಡೆ ಕನ್ನಡ ಚಿತ್ರರಂಗ ಬೆಳೆದ್ರೆ ಮಾತ್ರ ಆ ಸಂಕಷ್ಟದಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದೆ ಹೋದರೆ ಈ ಹೋಮ ಹವನ ಪೂಜೆ ಪುನಸ್ಕಾರ ಮಾಡಿದರೆ ಹೊರಗಡೆ ಬರ್ತೀವಿ, ನಮ್ಮ ಸಮಸ್ಯೆಗಳು ಸರಿಯಾಗಿ ಬಿಡ್ತವೆ, ಯಾರೋ ಜ್ಯೋತಿಷಿ ಹೇಳಿದ್ದಾರೆ ಅನ್ನೋ ಕಾರಣಕ್ಕಾಗಿಯೇ ಏನೋ ಸಮಸ್ಯೆ ಆಗಿದೆ, ಆ ಕಾರಣಕ್ಕಾಗಿಯೇ ಚಿತ್ರರಂಗ ಸಂಕಷ್ಟವನ್ನು ಎದುರಿಸ್ತಾ ಇದೆ, ಅನೇಕ ಜನ ಜೈಲಿಗೆ ಹೋಗ್ತಾ ಇದ್ದಾರೆ, ಅನೇಕ ಜನ ಬೇರೆ ಬೇರೆ ಏನೇನೋ ಕಾರಣಗಳನ್ನು ಕೊಟ್ಕೊಂಡು ಈ ರೀತಿ ಮಾಡೋದ್ರಿಂದ ಸಮಸ್ಯೆಗೆ ಪರಿಹಾರ ಸಿಗೋದಿಲ್ಲ. ಹಾಗಾಗಿ ಇರುವಂತಹ ಸಮಸ್ಯೆಗೆ ಸರಿಯಾದಂತಹ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಕನ್ನಡ ಚಿತ್ರರಂಗ ಇನ್ನೊಂದಿಷ್ಟು ಸೃಜನಾತ್ಮಕವಾಗಿ ಕೆಲಸವನ್ನು ಮಾಡಿದರೆ ಖಂಡಿತ ಅದರಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ಚರ್ಚೆಯನ್ನು ಮುಗಿಸ್ತಾ ಇದ್ದೀನಿ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.